ಕೆಲವು ರಾಜಕೀಯ ಸ್ಥಿತ್ಯಂತರಗಳ ನಡುವೆ ಕೊನೆಗೂ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ ನೇಮಕಗೊಂಡ ಬಿವೈ ವಿಜಯೇಂದ್ರ ಬಗ್ಗೆ ಇಂದಿಗೂ ಅವರದ್ದೇ ಪಕ್ಷದ ಕೆಲವು ಹಿರಿಯ ನಾಯಕರಿಂದ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿದೆ. ವಿಜಯೇಂದ್ರ ಪಕ್ಷದ ರಾಜ್ಯಾಧ್ಯಕ್ಷರಾಗಿರುವುದು ಬಿಜೆಪಿ ಪಕ್ಷದ ಕೆಲವು ಹಿರಿಯ ನಾಯಕರಿಗೆ ತೃಪ್ತಿ ತಂದಿಲ್ಲ. ಹಾಗಾಗಿ ಏನಾದರೂ ಮಾಡಿ ಅವರನ್ನು ರಾಜ್ಯಾಧ್ಯಕ್ಷ ಪಟ್ಟದಿಂದ ಕೆಳಗಿಳಿಸುವ ಹುನ್ನಾರ ಬಿಜೆಪಿಯಲ್ಲಿ ನಿರಂತರವಾಗಿ ನಡೆದೇ ಇದೆ. ತಮ್ಮಲ್ಲಿಯೇ ಓರ್ವ ಸಮರ್ಥ ನಾಯಕನನ್ನು ಅಧ್ಯಕ್ಷನನ್ನಾಗಿ ಮಾಡುವ ಒಳ ಒಪ್ಪಂದ ಪಕ್ಷದ ಅತೃಪ್ತ ಬಣದ್ದಾಗಿದೆ ಎಂದು ರಾಜ್ಯ ಅರಣ್ಯ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷ, ಸಾಗರ ಕ್ಷೇತ್ರ ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು.
ತುಂಬ ದಿನ ನಂತರ ವಿಜಯೇಂದ್ರ ಅಧ್ಯಕ್ಷರಾದ ಮೇಲೆ ಅವ್ರ ಮೇಲೆ ತುಂಬ ಬಿ ಜೆ ಪಿ ಪಕ್ಷದಲ್ಲಿ ವಿರೋಧ ಇದೆ. ಭಾಳಷ್ಟು ಹಿರಿಯ ನಾಯಕರು ವಿಜೇಂದ್ರನ ಮಾಡಿದ್ದು ತೃಪ್ತಿಕರ ತರಲಿಲ್ಲ. ಹಾಗಾಗಿ ವಿಜೇಂದ್ರನ ಇಳಿಸ್ಬೇಕು, ನೆಕ್ಸ್ಟ್ ನಮ್ಮಲ್ಲಿ ಯಾರನ್ನಾರು ಮಾಡಬೇಕು ಅನ್ನೋದೇ ಅವರು ಒಳ ಹೊಡೆತದಲ್ಲಿರೋದ್ರಿಂದ
ಹೊಸನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ಪತ್ರಕರ್ತರ ಪ್ರಶ್ನೆಗಳಿಗೆ ಉತ್ತರಿಸಿದ ಬೇಳೂರು, ಶಾಸಕ ವಿಜಯೇಂದ್ರ ಓರ್ವ ಭ್ರಷ್ಟ, ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ನಾಲಾಯಕ್ ವ್ಯಕ್ತಿ ಎಂಬ ಶಾಸಕ ಯತ್ನಾಳ್ ಅವರ ಇತ್ತೀಚಿನ ಹೇಳಿಕೆ ಇದನ್ನು ಪುಷ್ಟೀಕರಿಸುತ್ತದೆ. ಹಾಗಾಗಿ ಅವರ ವಿರೋಧಿ ಪಡೆಗಳು ಅಲ್ಲಲ್ಲಿ ಗುಪ್ತ ಸಭೆಗಳನ್ನು ನಡೆಸಿ ಮಾಜಿ ಉಪಮುಖ್ಯಮಂತ್ರಿ ಹಿಂದುತ್ವವಾದಿ ಕೆಎಸ್ ಈಶ್ವರಪ್ಪ ಅವರನ್ನು ಬಿಜೆಪಿ ಪಕ್ಷಕ್ಕೆ ಮರುಸೇರ್ಪಡೆ ಮಾಡಿಕೊಳ್ಳಬೇಕು. ಪಕ್ಷ ಕಟ್ಟಿ ಬೆಳೆಸಿದ ಈಶ್ವರಪ್ಪ ಅವರಂತಹ ಹಿರಿಯ ನಾಯಕನನ್ನು ಏಕಾಏಕಿ ಪಕ್ಷದಿಂದ ಉಚ್ಚಾಟಿಸಿದ್ದು ಅಕ್ಷಮ್ಯ ಎಂಬ ನಿಲುವು ಹೊಂದಿದ್ದು, ಇದು ಬಿಜೆಪಿಯೊಳಗಿನ ಅತೃಪ್ತರು ಅಧ್ಯಕ್ಷ ವಿಜಯೇಂದ್ರ ವಿರುದ್ಧ ಕಿಡಿಕಾರಲು ಕಾರಣವಾಗಿದೆ. ಮುಂಬರುವ ದಿನಗಳಲ್ಲಿ ಅಧ್ಯಕ್ಷ ಬಿವೈ ವಿಜಯೇಂದ್ರ ಅವರಿಗೆ ಈ ಸಂಗತಿ ನುಂಗಲಾರದ ತುತ್ತಾಗಿ ಪರಿಣಮಿಸಲೂಬಹುದು ಎಂಬಂತೆ ಕಂಡುಬರುತ್ತಿದೆ ಎಂಬುದಾಗಿ ಅವರು ಭವಿಷ್ಯ ನುಡಿದರು.
ಇದೇ ಯತ್ನಾಳ್ ಅವರು ಮೊನ್ನೆ ಹೇಳಿದ್ದಾರೆ, ವಿಜಯೇಂದ್ರನಂಥ ಭ್ರಷ್ಟ, ಅವನಿಗೆ ಯಾವುದೇ ಅಧ್ಯಕ್ಷ ಮಾಡುವಂಥ ಯೋಗ್ಯತೆ ಇಲ್ಲ ಅಂತಲೂ ಸಹ ಹೇಳಿದ್ದಾರೆ. ಹಾಗಾಗಿ ಗುಪ್ತವಾಗಿ ಅವರ ಪಡೆಗಳು ಏನಿದ್ದಾರೆ, ಅವರ ವಿರೋಧ ಪಡೆಗಳು ಅಲ್ಲಲ್ಲಲ್ಲಿ ಮೀಟಿಂಗ್ ಮಾಡಿ ಈಶ್ವರಪ್ಪನವ್ರನ್ನ ಈ ಕಡೆ ಕರ್ಕೊಳ್ಬೇಕು, ಬಿ ಜೆ ಪಿ ಪಕ್ಷಕ್ಕೆ ಕರ್ಕೊಳ್ಬೇಕು, ಅವರು ಬೇಕು ಅಂತ ಅಂದರೆ ಬಿ ಜೆ ಅಂದರೆ ಈಶ್ವರಪ್ಪ ಅಂದರೆ ಬಿ ಜೆ ಪಿ ಅವ್ರನ್ನ ಹೊರಗಿಟ್ಟರು ಅನ್ನೋದು ಉದ್ದೇಶ ಅವರಿಗೆ ಇರೋದ್ರಿಂದ ವಿಜೇಂದ್ರ ಮೇಲೆ ತುಂಬ ಅಸಮಾಧಾನದಿಂದ ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಇದು ಅವ್ರ ಪಕ್ಷದಲ್ಲಿರುವಂಥ ಗೊಂದಲಗಳು ಇವತ್ತು ಜನರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿರೋ ವಿಚಾರನೇ ಇದೆ, ಏನು ಬೇರೆ ಏನಲ್ಲ. ಹಾಗಾಗಿ ಇದು ವಿಜೇಂದ್ರನಿಗೆ ಭಾಳ ಪೆಟ್ಟಾಗುವಂಥ ಒಂದು ಮುಂದಿನ ನಡೆ ಭಾಳ ಕಷ್ಟ ಆಗ್ಬೋದು.
ರಾಜ್ಯ ಸರ್ಕಾರ ದೇವಸ್ಥಾನಗಳ ಅಭಿವೃದ್ಧಿಗಾಗಿ ರೂಪಾಯಿ ಇಪ್ಪತ್ತೈದು ಕೋಟಿ ವಿಶೇಷ ಅನುದಾನ ಬಿಡುಗಡೆ ಮಾಡಿದ್ದು, ಕ್ಷೇತ್ರದ ಸಾಗರ, Hosangara ತಾಲೂಕುಗಳ ಸುಮಾರು ತೊಂಬತ್ತೇಳು ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಗಳಿಗೆ ನಾಲ್ಕು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದೆ. ದೇವಾಲಯಗಳ ಅಗತ್ಯಕ್ಕೆ ಅನುಸಾರವಾಗಿ ಹಣ ನೀಡಿದ್ದು, ಭಕ್ತಾದಿಗಳ ನಿರೀಕ್ಷೆಯನ್ನು ಪೂರೈಸಿದ ಸಂತೃಪ್ತಿ ತಮಗಿದೆ ಎಂದರು.
ರಾಜ್ಯ ಸರ್ಕಾರದ ಸುಮಾರು ನಮಗೆ ಒಂದು ಇಪ್ಪತ್ತೈದು ಕೋಟಿ ಕೊಟ್ಟಿದ್ದರು. ಅದರಲ್ಲಿ ಮುಜರಾಯಿಯ ದೇವಸ್ಥಾನಗಳೇ, ಅಂದರೆ ಮುಜರಾಯಿ ಅಲ್ಲ, ಎಲ್ಲ ದೇವಸ್ಥಾನಗಳಿಗೆ ಆದ್ಯತೆ ಮೇಲೆ ನಾನು ನಾಲ್ಕು ಕೋಟಿ ರೂಪಾಯಿ ದೇವಸ್ಥಾನಗಳಿಗೆ ಕೊಟ್ಟಿದ್ದೆ.
ನಿಮ್ಮ ಕ್ಷೇತ್ರದಲ್ಲಿ?
ಎಲ್ಲ ಕ್ಷೇತ್ರ ನಮ್ಮ Hosangara ಸಾಗರಕ್ಕೆ ಅದು ನಾಲ್ಕು ಕೋಟಿ ರೂಪಾಯಿ ಬಂದಿದೆ. ಈಗ ಸುಮಾರು ತೊಂಬತ್ತ ಏಳು ದೇವಸ್ಥಾನಗಳಿಗೆ ಈಗಾಗಲೇ ಅದು ದುಡ್ಡು ಕೊಟ್ಟಿದ್ದೀನಿ. ಹತ್ತು ಲಕ್ಷ, ಎಂಟು ಲಕ್ಷ, ಮೂರು ಲಕ್ಷ ಹೀಗಿದೆ ತೊಂಬತ್ತು ಏಳು ದೇವಸ್ಥಾನಗಳಿಗೆ ಕೊಟ್ಟಿದ್ದೀನಿ. ಅದರಿಂದ ಭಾಳ ದೇವಸ್ಥಾನಗಳು ಅರ್ಧ ನಿಂತಿರೋದು, ಸ್ವಲ್ಪ ಮಾಡ್ದಕ್ಕಾಗಿರುವಂಥ, ಭಾಳ ಇದರಲ್ಲಿರುವಂಥವರಿಗೆಲ್ಲ ಸಹಕಾರ ಕೊಟ್ಟಿದ್ದೀನಿ. ಭಾಳ ಖುಷಿಯಾಗಿದ್ದಾರೆ ಜನ. ಅದೊಂದು ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ರಸ್ತೆ ಕೊಡೋ ಬದಲು ನಾನು ಸ್ವಲ್ಪ ಅವರಿಗೆ ಆದ್ಯತೆ ಕೊಟ್ಟಿದ್ದೀನಿ.
News Postmortem ಇದು ಹೊಸನಗರ ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.